ಕನ್ನಡ ವಿರೋಧಿ ಸಿಂಧಿ ಸ್ಕೂಲ್ಗೆ ನೋಟಿಸ್ ಶಾಕ್ ಎದುರಾಗಿದೆ. ಬೆಂಗಳೂರಿನ ಕುಮಾರ ಪಾರ್ಕ್ನ ಸಿಂಧಿ ಹೈಸ್ಕೂಲ್ ಕನ್ನಡ ಮಾತನಾಡಿದ್ದಕ್ಕಾಗಿ ದಂಡ ವಿಧಿಸಿದ್ದು ಸಾಬೀತಾಗಿದೆ. ಬೆಂಗಳೂರಿನ ಕುಮಾರ ಪಾರ್ಕ್ನ ಸಿಂಧಿ ಹೈಸ್ಕೂಲ್ ಕನ್ನಡ ಮಾತನಾಡಿದ್ದಕ್ಕಾಗಿ ಫೈನ್ ಅನ್ನ ಹಾಕಿದ್ದಾರೆ. ಸೊ ಇದು ಸಾಬೀತು ಕೂಡ ಆಗಿರುವಂಥದ್ದು. ಕನ್ನಡ ವಿರೋಧಿ ಸಿಂಧಿ ಸ್ಕೂಲ್ಗೆ ನೋಟಿಸ್ ಶಾಕ್ ಎದುರಾಗಿದೆ. ಇದೀಗ ದಂಡ ವಿಧಿಸಿದ ಕಾರಣಕ್ಕೆ ಶಿಕ್ಷಣ ಇಲಾಖೆ ನೋಟಿಸ್ ಅನ್ನ ಕೊಟ್ಟಿರುವಂಥದ್ದು. ಕನ್ನಡ ಮಾತನಾಡಿದಕ್ಕಾಗಿ ದಂಡವನ್ನ ವಿಧಿಸಿರ್ತಾರೆ. ಶಿಕ್ಷಣ ಇಲಾಖೆಗೆ ಪತ್ರ ಬರೆದಿದ್ದಾರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಕನ್ನಡ ಮಾತನಾಡಿದಕ್ಕೆ ದಂಡ ವಿಧಿಸಿದ್ದು ಸಾಬೀತು ಹಿನ್ನೆಲೆ ಸಿಂಧಿ ಸ್ಕೂಲ್ಗೆ ಹೋಗಿರುವಂತಹ ನೋಟಿಸ್. ಬೆಂಗಳೂರಿನ ಕುಮಾರ ಪಾರ್ಕ್ನ ಸಿಂಧಿ ಹೈಸ್ಕೂಲ್ಗೆ ನೋಟಿಸ್ ಹೋಗಿರುವಂಥದ್ದು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪತ್ರದ ಹಿನ್ನೆಲೆ ಶಿಕ್ಷಣ ಇಲಾಖೆಯಿಂದ ತನಿಖೆ ಕೂಡ ಆರಂಭ ಆಗಿದೆ. ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ಮಾತನಾಡಿದ್ದಕ್ಕಾಗಿ ದಂಡ ವಿಧಿಸಿದ ಕಾರಣ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಿರುವಂಥದ್ದು. ಸಿಂಧಿ ಶಾಲೆಯಲ್ಲಿ ಕನ್ನಡ ಮಾತನಾಡಿದಕ್ಕಾಗಿ ಮಕ್ಕಳಿಗೆ ದಂಡ ವಿಧಿಸಿದ್ದಾರಂತೆ. ಸೊ ಈ ಸಂಬಂಧ ನೋಟಿಸ್ ಹೋಗಿದೆ. ದೂರುಗಳ ಹಿನ್ನೆಲೆಯಲ್ಲಿ ಬೆಂಗಳೂರು ಉತ್ತರದ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಶಾಲೆಗೆ ಭೇಟಿಯನ್ನ ನೀಡಿ ಪರಿಶೀಲನೆ ಕೂಡ ಮಾಡ್ತಿದ್ದಾರೆ. ಈ ಸಂಬಂಧ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಕಷ್ಟು ದೂರುಗಳು ಕೂಡ ಹೋಗಿರುವಂತಹ ಹಿನ್ನೆಲೆ ಈ ರೀತಿಯಾಗಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿರುವಂಥದ್ದು. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಹೇಶ್, ಶಿಕ್ಷಣ ಇಲಾಖೆಗೆ ಪತ್ರ ಬರೆದಿರ್ತಾರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು, ನೋಟಿಸ್ ಕೂಡ ಜಾರಿ ಆಗಿದೆ. ಕನ್ನಡ ಮಾತನಾಡಿದಕ್ಕಾಗಿ ಫೈನ್ ಹಾಕಿದ್ದಂಥದ್ದು ಎಷ್ಟು ಸರಿ? ಮಕ್ಕಳಿಗೆ ಇಂಗ್ಲಿಷ್ ಅವಶ್ಯಕತೆ ಇದೆ, ಬಟ್ ಅನಿವಾರ್ಯತೆ ಇಲ್ಲ. ಕನ್ನಡ ಇಂಗ್ಲಿಷ್ ಎರಡೂ ಕೂಡ ಇರಬೇಕು. ಸೊ ಯಾಕಾಗಿ ಫೈನ್ ಹಾಕಿದ್ರು ಮತ್ತೆ ನೋಟಿಸ್ ಏನಂತ ಹೋಗಿದೆ, ಕಂಪ್ಲೀಟ್ ಮಾಹಿತಿಯನ್ನ ಕೊಡೋದಾದ್ರೆ ಮಹೇಶ್.
ಎಸ್ ರೋಜಾ, ಈಗಾಗಲೇ ನೋಡ್ತಾ ಇರ್ಬೋದು, ಎಲ್ಲೋ ಒಂದ್ ಕಡೆ ಕನ್ನಡ ಕಗ್ಗೊಲೆ ಆಗ್ತಿರುವಂತದ್ದು ರಾಜ್ಯದಲ್ಲಿ ಈಗಾಗಲೇ ನಾವು ನೋಡ್ತಾ ಇರುವಂತದ್ದು. ಅದರಲ್ಲೂ ಕೆಲವು ಪರಭಾಷಿಕರು ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಕನ್ನಡಕ್ಕೆ ಅವಮಾನ ಮಾಡ್ತಿರೋ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಗಳಾದಂತೆ ಒಂದಾದಂತಹ ಏನು ಸಿಂಧಿ ಹೈಸ್ಕೂಲ್ ನಲ್ಲಿ ಕುಮಾರಪುರ ರಸ್ತೆಯಲ್ಲಿ ಬರುವಂತಹ ಸಿಂಧಿ ಹೈಸ್ಕೂಲ್ ನಲ್ಲಿ ಏನ್ ಕಳೆದ ವಾರ ಏನು ಮಕ್ಕಳು ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆ ದಂಡ ಹಾಕಿದ್ರು. ಆ ಬಗ್ಗೆ ಪೋಷಕರು ಒಂದ್ ರೀತಿ ಧ್ವನಿ ಎತ್ತಿದ್ರು ಕೂಡ ಅವ್ರಿಗೂ ಕೂಡ ಕೇರೆ ಮಾಡ್ದೇನೆ ಸುಮಾರು ನೂರು ರೂಪಾಯಿ ಐನೂರು ರೂಪಾಯಿ ಇತ್ತು ದಂಡ ಹಾಕಿದ್ರು. ಆ ದಂಡದ ಒಂದ್ ರೀತಿಯಲ್ಲಿ ಮಕ್ಕಳು ಕೂಡ ಒಂದ್ ರೀತಿಯಲ್ಲಿ ಬೇಸರ ವ್ಯಕ್ತಪಡಿಸಿದ್ರು. ಅಂದ್ರೆ ನಾವು ಕನ್ನಡ ಮಾತಾಡಕ್ಕಾಗಲ್ಲ ಶಾಲೆಗಳಲ್ಲಿ, ಶಾಲಾ ಆವರಣದಲ್ಲಿ ಒಂದ್ ರೀತಿಯಲ್ಲಿ ಬರೀ ಇಂಗ್ಲಿಷ್ ಮಾತಾಡ್ಬೇಕು ಅಥವಾ ಅವ್ರದ ಲ್ಯಾಂಗ್ವೇಜ್ ಹಿಂದಿ ಮಾತಾಡ್ಬೇಕು ಅಂತಾನು ಕೂಡ ಕಟ್ಟಪ್ಪಣೆ ಮಾಡಿದಾರೆ ಅಂತಾನು ಕೂಡ ಪೋಷಕರಿಗೆ ಮಕ್ಕಳು ದೂರು ಕೊಟ್ಟರು. ಆ ದೂರಿನ ಮೇಲೆ ಪೋಷಕರು ಕೂಡ ಕನ್ನಡ ಪ್ರಾಧಿಕಾರಕ್ಕೆ ಒಂದು ರೀತಿಯಲ್ಲಿ ಏನೋ ಒಂದು ಮನವಿ ಕೊಟ್ಟಿದ್ರು, ಈ ರೀತಿ ಹಿಂದಿ ಶಾಲೆಯಲ್ಲಿ ಈ ರೀತಿ ದೊಡ್ಡ ಮಟ್ಟದಲ್ಲಿ ಕನ್ನಡಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅಂತಾನು ಕೂಡ. ಆ ಹಿನ್ನೆಲೆಯಲ್ಲಿ ಏನೊಂದು ಕನ್ನಡ ಪ್ರಾಧಿಕಾರನು ಕೂಡ ಶಿಕ್ಷಣ ಇಲಾಖೆಗೆ ಒಂದು ನೋಟಿಸ್ ಕೊಡ್ತು, ಈ ನೀವು ಖುದ್ದಾಗಿ ಭೇಟಿ ನೀಡಿ ಅಲ್ಲಿ ಏನು ಒಂದು ರೀತಿಯಲ್ಲಿ ದಂಡ ಹಾಕ್ತಾ ಇದ್ದಾರೆ ಮಕ್ಕಳಿಗೆ ಕನ್ನಡ ಮಾತಾಡಬಾರ್ದು ಅಂತ ಅದನ್ನ ಚೆಕ್ ಮಾಡಿ ಅಂತಾನು ಕೂಡ ನೋಟಿಸ್ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ನಿನ್ನೆ ಏನೊಂದು ಒಂದು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ನಿನ್ನೆ ಭೇಟಿ ಕೊಟ್ಟು ಎಲ್ಲಾ ಮಕ್ಕಳು ಕೂಡ ಇಂಡಿವಿಜುವಲ್ ಆಗಿ ಏನೋ ಒಂದು ಕೇಳಿದಾಗ ಮಕ್ಕಳು ಕೂಡ ಹೇಳಿಕೆ ಕೊಟ್ಟಿರುವಂತದ್ದು, ಹೌದು ನಮ್ಗೆ ಕನ್ನಡ ಮಾತಾಡೋದಿಲ್ಲ ಫೈನ್ ಹಾಕಿರುವಂತದ್ದು ಕೂಡ ಒಂದು ರೀತಿಯಲ್ಲಿ ಮಕ್ಕಳು ಕೂಡ ತಮ್ಮ ಅಳಲನ್ನು ತೋಡ್ಕೊಂಡಿರುವಂತದ್ದು. ಈಗ ಏನು ಒಂದು ಕನ್ನಡ ಪ್ರಾಧಿಕಾರ ಸೂಚನೆ ಮೇರೆಗೆ ಶಿಕ್ಷಣ ಇಲಾಖೆ ಈಗ ಸಿಂಧಿ ಶಾಲೆಗೆ ನೋಟಿಸ್ ಕೊಟ್ಟಿರುವಂತದ್ದು. ನೋಟಿಸ್ ನಲ್ಲಿ ಉತ್ತರ ಕೊಡ್ಬೇಕಂತ ಏಳು ದಿನದಲ್ಲಿ ಉತ್ತರ ಕೊಡಬೇಕು. ಯಾಕೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಏನ್ ಕನ್ನಡ ಯಾಕೆ ಮಾತಾಡಬಾರ್ದು, ಕನ್ನಡದಿಂದ ಏನ್ ತೊಂದರೆ ಆಗ್ತಿದೆ ನಿಮ್ಗೆ, ಶಾಲಾ ಪಾಠ್ಯ ಪುಸ್ತಕದಲ್ಲಿ ನಿಮ್ಗೆ ಕನ್ನಡ ಕೂಡ ಥರ್ಡ್ ಲ್ಯಾಂಗ್ವೇಜ್ ಇದೆ, ನೀವು ಇಟ್ಕೊಂಡಿದ್ದೀರಾ, ಕನ್ನಡ ಮಾತಾಡೋದು ಏನ್ ಪ್ರಾಬ್ಲಮ್ ನಿಮ್ಗೆ ಅಂತ ಕೂಡ ಈಗ ಕೇಳ್ತಾ ಇರುವಂತದ್ದು Roja.
All right, thank you thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.